ನಮಸ್ಕಾರ ಸ್ನೇಹಿತರೆ, ನಾನು ಗೋವರ್ಧನ್ ಪಿಲಾಲಿ ಅಂತೇಳಿ ಅಡ್ವೊಕೇಟ್ ಆಗಿದ್ದೀನಿ ಬೆಂಗಳೂರಲ್ಲಿ. ಸೊ ನಾನು ಕೂಡ ಚಿತ್ರದುರ್ಗದ ಆ, ಹಿರಿಯೂರು ತಾಲೂಕಿನ ಪಿಲಾಲಿ ಗ್ರಾಮದ ವಾಸಿಯಾಗಿರ್ತೇನೆ. ಆ, ಇಲ್ಲಿ ನಮ್ಮ ಕರ್ನಾಟಕ ನಾಡಲ್ಲಿ ಸಾಕಷ್ಟು ಆ, ನೋಡುವಂತಹ ಒಂದು ಸಂಪತ್ತು, ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಸಾಕಷ್ಟು ಆ, ವಿಚಾರಗಳಿದೆ. ಸೊ ಎಷ್ಟೋ ವಿಚಾರಗಳು ಆ, ಎಷ್ಟೋ ಜನಕ್ಕೆ, ನಮ್ಮ ಪ್ರವಾಸಿಗರಿಗೆ, ನಮ್ಮ ಕರ್ನಾಟಕದವ್ರಿಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲ. ಸೊ ಅಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ಕರ್ನಾಟಕದಲ್ಲಿ ಆ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆ ಕೂಡ ಒಂದು ಅಂತ ಹೇಳಕ್ಕೆ ಬಯಸ್ತೇನೆ. ಆ, ಪ್ರತಿನಿತ್ಯ ಸಾವಿರಾರು ಜನ ಇಲ್ಲಿ, ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ. ಸಾಕಷ್ಟು ಆ, ನೋಡೋದಕ್ಕೆ ಸಾಕಷ್ಟು ಪ್ಲೇಸ್ಗಳಿದೆ, ನಿರ್ವಹಣೆ ಮಾಡಬೇಕು. ಬಹಳ ಅದ್ಭುತವಾಗಿದೆ. ಪ್ರತಿಯೊಂದು ಕಲ್ಲು ಕೂಡ ಒಂದು ಇತಿಹಾಸವನ್ನ ಹೇಳುವಂತ ಒಂದು ಸುಂದರ ಒಂದು ಪ್ರದೇಶ ಅಂತ ಹೇಳೋದಕ್ಕೆ ಬಯಸ್ತೇನೆ. ಆ ಇದು ಚಿತ್ರದುರ್ಗದ ಕೋಟೆ, ಆ, ಕಲ್ಲಿನ ಕೋಟೆ ಅಂತ ಹೇಳಿ ಹೆಸರುವಾಸಿಯಾಗಿದೆ. ಆ, ಸಾಕಷ್ಟು ಪ್ರವಾಸಿಗರು ಇಂಥ ಒಂದು ಸ್ಥಳಕ್ಕೆ ಭೇಟಿ ಮಾಡಬೇಕು. ಇಲ್ಲಿ ಆ, ಸಾಕಷ್ಟು ವಿಚಾರಗಳು ಮತ್ತೆ ಒಬ್ಬ ಸಾಮಾನ್ಯ ಮಹಿಳೆ ಆ ದಿಟ್ಟ ನಿರ್ಧಾರ, ಶೌರ್ಯ, ಧೈರ್ಯದಿಂದ ಹೋರಾಟ ಮಾಡಿರ್ತಕ್ಕಂಥ, ಸಮಾಜಕ್ಕೆ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿರ್ತಕ್ಕ ಕೊಡುವಂತ ಕೊಟ್ಟಿರ್ತಕ್ಕಂಥ ಒಂದು ಆ, ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಜಾಗ. ಆ ಸೊ ಅದರಿಂದ ಸಾಕಷ್ಟು ಪ್ರವಾಸಿಗರು ಇಂಥ ಒಂದು ಸ್ಥಳಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ. ಚಿತ್ರದುರ್ಗ ಅಂದ ಅಂದ ಕ್ಷಣ ಆ, ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಪ್ರಥಮ ಬಾಗಿಗೆ ಆ, ಬಾರಿಗೆ ಆ, ವೀರ ನಾರಿ ಒನಕೆ ಓಬವ್ವ ಹಾಗೂ ರಾಜವೀರ ಮದಕರಿ ನಾಯಕ. ಸೊ ಇಂಥ ಒಂದು ಕೋಟೆಯ ನಾಡಿನಲ್ಲಿ ಆ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ, ಈ ಇಬ್ಬರು ಕೂಡ ಈ ನಾಡಿಗೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಚಿತ್ರದುರ್ಗ ಆ, ಉ- ಉ- ಉಗಮ ಆಗೋದಕ್ಕೂ ಕೂಡ ಕಾರಣ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಈ ಒಂದು ನಾಡಿನಲ್ಲಿ ಅನೇಕ ಆ, ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದಾವೆ. ಅನೇಕ ಆ, ಸಾರ್ವಜನಿಕರಿಗೆ ಮತ್ತು ಪ್ರವಾಸಿಗರಿಗೆ ಆ, ಮಾಹಿತಿ ಇಲ್ಲ, ಅಂದ್ರೆ ನಾಮಫಲಕವೂ ಕೂಡ ಇಲ್ಲ. ಪಾಪ ಸಾಕಷ್ಟು ಜನ ಗೈಡ್ಸ್ಗಳಿದ್ದಾರೆ, ಅವ್ರಿಗೆ ಯಾವ ರೀತಿ ಸಂಭಾವನೆ ಎಷ್ಟು ಕೊಡ್ತಿದ್ದಾರೆ ಅಂತಾನೂ ಕೂಡ ಗೊತ್ತಿಲ್ಲ. ಅವ್ರಿಗೆ ವಯಸ್ಸಾದ ಕಾಲಕ್ಕೆ ಆ, ಈ ಒಂದು ಕೋಟೆಯಾಗೆ ಹತ್ತಿ ಬಂದು ಇಳಿದು ಆ, ಹೋಗೋದಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಅವರು ಕೂಡ ತಂದೆ ಮಕ್ಕಳು ಮತ್ತೆ ಹೆಂಡತಿಯವರು ಅವ್ರನ್ನ ಅವಲಂಬಿಸ್ಕೊಂಡಿರ್ತಾರೆ. ಆ ಈಗ ಅವರು ಎಷ್ಟು ಗೊತ್ತಿರ್ತದೋ ಅಷ್ಟನ್ನ ಮಾತ್ರ ಅವರು ಹೇಳೋದಿಕ್ಕೆ ಸಾಧ್ಯ ಆಗುತ್ತೆ. ಸೊ ಸರ್ಕಾರ ಅವ್ರಿಗೆ ಯಾವ ರೀತಿ ಎಷ್ಟು ಪಗಾರ ಕೊಡ್ತಾ ಇದೆ ಅಂತ ಗೊತ್ತಿಲ್ಲ. ಸಾರ್ವಜನಿಕರಿಂದ ಮತ್ತು ಪ್ರೇಕ್ಷಣಿಕ ಏನು ಪ್ರೇಕ್ಷಕರಿಂದ ಅಥವಾ ಪ್ರಯಾಣಿಕರಿಂದ ಒಂದಷ್ಟು ಮಾಯ ಆ, ಹಣವನ್ನ ಕಲೆಕ್ಟ್ ಮಾಡ್ತಾರೆ. ಸೊ ಇದು ಕೂಡ ನೋಡಿ, ನಾನು ಇವತ್ತು ಆ, ಹನುಮನ ಒಂದು ದೇವಸ್ಥಾನ, ಇದು ಪುರಾತನ ಕಾಲದ, ಅಂದ್ರೆ ಸುಮಾರು ಮುನ್ನೂರು ವರ್ಷಗಳ ಆ, ಹಿಂದೆ ಇರ್ತಕ್ಕಂತ ಒಂದು ದೇವಸ್ಥಾನ ಇದು ಹನುಮನ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿದೆ ಅಂತಂದ್ರೆ ಈ ಒನಕೆ ಓಬವ್ವಳ ಆ ಕಿಂಡಿಗೆ ಹೋಗ್ತಕ್ಕಂತ ಒಂದು ದಾರಿನಲ್ಲಿ ಆ, ಸಿಗುವಂತಹ ಒಂದು ಆ ದೇವಸ್ಥಾನ. ಸೊ ಈ ದೇವಸ್ಥಾನ ಪೂರ್ವ ದಿಕ್ಕಿನಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒನಕೆ ಓಬವ್ವ ವಾಸವಾಗಿರ್ತಕ್ಕಂಥ ಒಂದು ಮನೆ ಕೂಡ ಇಲ್ಲಿ ಇದೆ. ನಾನು ಆಗ್ಲೇ ತೋರಿಸ್ದೆ, ಇದು ಒನಕೆ ಓಬವ್ವರ ವಾಸವಾಗಿರ್ತಕ್ಕಂಥ ಒಂದು ಮನೆ. ಅದೇ ರೀತಿ ಈ ಹಿಂಭಾಗದಲ್ಲಿರ್ತಕ್ಕಂಥ ಒಂದು ಕಟ್ಟಡ ಏನಿದೆ ಅದು ಹನುಮನ ಬಾಗಿಲು ಅಂತ. ಅಂದ್ರೆ ಚಿತ್ರದುರ್ಗದ ಆ ಇದು ಈ ಚಿತ್ರದುರ್ಗದ ಕೋಟೆ, ಇದು ಏಳು ಸುತ್ತಿನ ಕೋಟೆ. ಅಂದ್ರೆ ಆ ಸುಮಾರು ಏಳು ಆ ಕೋಟೆಯ ಸುತ್ತವನ್ನ ಆ, ಒಂದು ಹೊಂದಿರತಕ್ಕಂಥ ಒಂದು ಕೋಟೆ. ಈ ಒಂದು ಏನಿದೆ ಇದು ಹನುಮನ ಬಾಗಿಲು ಅಂತ ಹೇಳಿ ಈ ಕೋಟೆಯ ಒಂದು ಕೊನೆಯ ಭಾಗದ ಒಂದು ಬಾಗಿಲು ಅಂತ ಹೇಳ್ಬೋದು. ಆ ಕಡೆ ಫಸ್ಟ್ ಗೆ ಸ್ಟಾರ್ಟ್ ಆಗ್ತಕ್ಕಂಥ ರಂಗಯ್ಯನ ಬಾಗಿಲಾಗಿರ್ಬೋದು, ಆನೆ ಬಾಗಿಲಾಗಿರ್ಬೋದು, ಆ ಏನೋ ಜೋಡಿ ಬತೇರಿ ಅಂತ ಹೇಳ್ತಾರೆ ಅದಾಗಿರ್ಬೋದು. ಆ ಇನ್ನು ಸಾಕಷ್ಟು ಒಂದು ಕೋಟೆ, ಏಳು ಸುತ್ತಿನ ಕೋಟೆ ಅನ್ನ ನಾವು ನೋಡ್ಕೊಂಡು ಬರ್ ಬರ್ಬೇಕಾಗತ್ತೆ. ಇದು ಕೊನೆಯ ಬಾಗಿಲಿದು. ಇದು ಇಲ್ಲಿಂದ ಆ ಒನಕೆ ಓಬವ್ವನ ಕಿಂಡಿಗೆ ಹೋಗ್ತಕ್ಕಂಥ ದಾರಿ ಇದು. ಸೊ ಇದು ಯಾವಾಗ್ಲೂ ಕೂಡ ಈ ಹನುಮನ ಬಾಗಿಲು ಕ್ಲೋಸ್ ಆಗಿರ್ತಾ ಇತ್ತು. ಯಾರು ಕೂಡ ಎಲ್ಲಿಂದ ಇಡೀ ಕೋಟೆಯ ಸುತ್ತದಿಂದ ಎಲ್ಲಿಂದಲೂ ಕೂಡ ಯಾರು ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಕೋಟೆಯ ಆ ಕೊನೆಯ ಅಂಚಿನಲ್ಲಿ ಚಾನೆಲ್ಗಳನ್ನ ಮಾಡ್ತಾ ಇದ್ರು. ಆ ಚಾನೆಲ್ ಅಲ್ಲಿ ನೀರನ್ನ ಬಿಟ್ಟು ಅಲ್ಲಿ ಮೊಸಳೆಗಳನ್ನ ಬಿಡುವಂತ ಒಂದು ಪರಿಸ್ಥಿತಿ ಇತ್ತು. ಯಾಕೆ ಅಂತಂದ್ರೆ ಆ ಶತ್ರುಗಳು ಯಾವುದೇ ಕಾರಣಕ್ಕೂ ಕೋಟೆಗೆ ನುಸುಳಬಾರ್ದು ಅನ್ನುವಂತ ನಿಟ್ಟಿನಲ್ಲಿ, ಆ ಈ ಕೋಟೆಯ ಸಂಪತ್ತನ್ನ ದೋಚಬಾರ್ದು ಅನ್ನುವಂತ ನಿಟ್ಟಿನಲ್ಲಿ, ಈ ಒಂದು ಕೋಟೆಯ ಸೈನಿಕರ ಅಥವಾ ರಾಜರ ಒಂದು ಅವರನ್ನ ಒಂದು ಪ್ರೊಟೆಕ್ಷನ್ಗೋಸ್ಕರ, ಆ ಪ್ರಜೆಗಳ ಒಂದು ಹಿತಕ್ಕೋಸ್ಕರ ಆ ಒಂದು ಕೋಟೆಯ ಕೊನೆಯ ಹಂಚಿನಲ್ಲಿ ಒಂದು ಚಾನೆಲ್ಗಳನ್ನ ಮಾಡ್ತಾ ಇದ್ರು. ಅಲ್ಲಿ ನೀರನ್ನ ತುಂಬಿ ಅಲ್ಲಿ ಮೊಸಳೆಗಳನ್ನ ಬಿಡ್ತಾ ಇದ್ರು. ಸೊ ಇದರಿಂದ ಆ ಈ ಒಂದು ಕೋಟೆಯನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಇದು ಕೊನೆಯ ಹಂಚಿನಲ್ಲಿರ್ತಕ್ಕಂಥ ಒಂದು ಬಾಗಿಲು, ಹನುಮನ ಬಾಗಿಲು. ಅಲ್ಲಿ ಯಾವಾಗ್ಲೂ ಮುಚ್ತಾ ಇತ್ತು. ಮೊಸರು ಮಾರ್ತಕ್ಕಂಥ ಒಬ್ಬ ಲೇಡಿ ಈ ಒಂದು ಜಾಗವನ್ನ ನೋಡ್ಕೊಂಡು ಅಲ್ಲಿಂದ ಆ ಇಲ್ಲಿನ ಸೈನಿಕರಿಗೆ ಮೊಸರನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಸೈನಿಕರು ಏನು ಹೈದರಾಲಿ ಸೇನೆಯ ಸೈನಿಕರು ಆ ಒಂದು ಜಾಗವನ್ನ ನೋಡ್ಕೊಂಡು ಈ ಕೋಟೆಗೆ ನುಸುಳು ನುಸುಳುವಂತಹ ಒಂದು ಸಂದರ್ಭ ಆಗ ಒದಗಿ ಬಂದಿತ್ತು. ಸೊ ಅಂತ ಒಂದು ಆ ಸಿಚುಯೇಷನ್ ಅನ್ನ ಒಂದು ಗಮನಿಸಿ ಒನಕೆ ಓಬವ್ವ ತನ್ನ ಒನಕೆಯಿಂದ ಮನೆಯಲ್ಲಿ ಯೂಸ್ ಮಾಡ್ತಕ್ಕಂಥ ಒನಕೆಯನ್ನ ತೆಗೆದುಕೊಂಡು ಒಬ್ಬ ಸಾಮಾನ್ಯ ಮಹಿಳೆ ಅಂತ ಒಬ್ಬ ಶತ್ರು ಸೈನಿಕರನ್ನ ಒಡೆದು ಉರುಳಿಸಿ ಒಂದು ಅಮರ ಒಂದು ಸಾವನ್ನ ಅಪ್ಪಿದ್ದಾಳೆ. ಅಂತ ಒಬ್ಬ ಅಮರ ವೀರ ವನಿತೆ ಒನಕೆ ಓಬವ್ವಳ ಸಮಾಧಿ ನಾವಾಗ್ಲೇ ನೋಡ್ಕೊಂಡ್ ಬಂದ್ವಿ, ಅಲ್ಲಿ ಇದೆ. ಅಲ್ಲಿ ಒಂದು ಆ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ಬೇಕು, ಯಾರಿಗೂ ಕೂಡ ಅಲ್ಲಿ ಮಾಹಿತಿ ಇಲ್ಲ, ಗೈಡ್ಗಳಿಗೆ ಹೇಳ್ಬೇಕು. ಸೊ ಇದು ಕೂಡ ರಂಜನೆ ಬಾಗ ಏನು ಸಾರಿ ಹನುಮನ ಬಾಗಿಲು, ಇದು ತಿಳ್ಕೊಳ್ಳಿ, ಇದು ಯಾರು ಕೂಡ ಮಾಹಿತಿ ಇಲ್ಲ ಅದಕ್ಕೆ.
ಆ, ಇದ್ರ ಜೊತೆಗೆ ನಾನು ಹೇಳಕ್ ಬಯಸ್ತೇನೆ ಅಂದ್ರೆ, ಇಂತಹ ಒಂದು ಸ್ಥಳಗಳನ್ನ ಮಾಹಿತಿ ಸಂಪೂರ್ಣವಾದ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡಬೇಕು. ಜೊತೆಗೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕು. ಮತ್ತೆ ಇಲ್ಲಿರ್ತಕ್ಕಂಥ ಗೈಡ್ಸ್ಗಳಿಗೆ ಮತ್ತು ಸೆಕ್ಯೂರಿಟಿಗಳಿಗೆ ಒಂದು ಒಳ್ಳೆ ಸಂಭಾವನೆಯನ್ನ ಕೊಡಬೇಕು. ಯಾಕಂದ್ರೆ ಇದನ್ನೇ ನಂಬ್ಕೊಂಡಿರ್ತಾರೆ ಅವರ ಮಕ್ಕಳು ಮರಿಗಳು, ಇದನ್ನೇ ನಂಬ್ಕೊಂಡಿರ್ತಾರೆ. ಅವ್ರಿಗೆ ಬೇರೆ ಏನು ಕೆಲಸ ಇರೋದಿಲ್ಲ. ವಯಸ್ಸಾಗೋ ತನಕ, ಕಾಲು ಅವರ ದೇಹ ಶಕ್ತಿ ಕೊಡೋ ತನಕ, ಇರೋ ತನಕ ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಇದು ಕೋಟೆ ಹತ್ತಿ ಇಳಿಯುವಂತಹ ವಿಚಾರ. ಸೊ ವಯಸ್ಸಾದ್ಮೇಲೆ ಬರಕ್ ಆಗೋದಿಲ್ಲ. ಆದ್ರಿಂದ ಅವ್ರಿಗೆ ಹೆಚ್ಚಿನ ಸಂಭಾವನೆ ಕೊಡೋದ್ರ ಜೊತೆಗೆ ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡ್ಬೇಕು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇದು ಆ, ನೆನ್ಪಿಟ್ಕೊಳ್ಳಿ, ಇದು ಹನುಮನ ದೇವಸ್ಥಾನ. ಒನಕೆ ಓಬವ್ವ ಇಲ್ಲಿ ಪೂಜೆ ಮಾಡಿ ಅವರು ಒಬ್ಬ ಗೃಹಿಣಿ ಆಗಿದ್ಲು. ಇಲ್ಲಿ ಪ್ರತಿನಿತ್ಯ ಪೂಜೆಗಳನ್ನ ಮಾಡ್ತಾ ಇದ್ಲು ಅನ್ನೋಂಥ ವಿಚಾರ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ. ಆ, ಚಿತ್ರದುರ್ಗದ ಆ, ಕೋಟೆ ಅಂದ್ಕೂಡ್ಲೆ ನಮಗೆ ಈಗ ಇರ್ತಕ್ಕಂತ ಒಂದು ಜನರೇಷನ್ಗೆ ಆ ಈ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂತ ಒಂದು ಜಾಗ ಅಥವಾ ಸ್ಥಳ ಅಂತಂದ್ರೆ ಈ ಒನಕೆ ಓಬವ್ವಳ ಕಿಂಡಿ. ಆ ಒನಕೆ ಓಬವ್ವ ಒಬ್ಬ ಸಾಮಾನ್ಯ ಮಹಿಳೆ ಆಗಿದ್ರು. ಅವರು ಈ ಒಂದು ಮುಂಭಾಗದಲ್ಲಿರ್ತಕ್ಕಂತ ಒಂದು ಜಾಗದಲ್ಲಿ ಅವರು ನಾಲ್ಕು ಮೂರ್ನಾಲ್ಕು ಗೋಡೆ ಏನೋ ಕಲ್ಲುಗಳ ಮಧ್ಯದಲ್ಲಿ ವಾಸವಾಗಿರ್ತಕ್ಕಂತ ಒಂದು ಮನೆ. ಇವತ್ತು ಅದು ಜೀರ್ಣೋದ್ಧಾರ ಕಾರ್ಯ ಆಗಿಲ್ಲ. ಅಲ್ಲಿ ಸಾಕಷ್ಟು ಜನ ಯೂರಿನ್ ಪಾಸ್ ಮಾಡ್ತಾರೆ, ಆಮೇಲೆ ಅಲ್ಲಿ ಕಸಗಳೆಲ್ಲ ಹಾಕ್ತಾರೆ. ಎಷ್ಟೋ ಜನಕ್ಕೆ ಮಾಹಿತಿ ಗೊತ್ತಿಲ್ಲ. ಅಂದ್ರೆ ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ಯಾವುದೇ ರೀತಿ ಮಾಹಿತಿ ಗೊತ್ತಿಲ್ಲ. ಆ ಇದು ಇದನ್ನ ನಾನು ಸಾಕಷ್ಟು ಸರಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ. ಆ, ಇದಕ್ಕೆ ಏನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸರ್ಕಾರಗಳಿಗೆ ಆಗಿರ್ಬೋದು, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆದ್ರೂ ಕೂಡ ಆ, ಇದನ್ನ ಆ, ಮಾಡ್ತಾ ಇಲ್ಲ. ಸೊ ಈ ಒಂದು ಸ್ಥಳ ಏನಿದೆ ಒನಕೆ ಓಬವ್ವಳ ಕಿಂಡಿ, ಇದು ಆ, ಬಹಳ ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅನೇಕ ಇವತ್ತಿನ ಜನಗಳಿಗೆ ಏನು ನಾಗರಹಾವು ಚಿತ್ರದ ಮೂಲಕ ಆ, ಈ ಒಂದು ಮಾಹಿತಿ, ಸಾಕಷ್ಟು ಮಾಹಿತಿ ಅವ್ರಿಗೆ ಹೋಗಿದೆ. ಆದ್ರೆ ಇವತ್ತು ಬಹುತೇಕ ಜನ ಪ್ರವಾಸಿಗರು ಕೋಟೆಗೆ ಬರ್ತಕ್ಕಂತ ಒಂದು ಆ, ವಿಚಾರ ಇದು ಒನಕೆ ಓಬವ್ವನ ಕಿಂಡಿಯನ್ನು ನೋಡೋದಿಕ್ಕೆ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು. ಒಬ್ಬ ಸಾಮಾನ್ಯ ಮಹಿಳೆ ಯಾವುದೇ ಆ, ರಾಜನ ಆಜ್ಞೆ ಇಲ್ಲದೆ, ಯಾವುದೇ ಶಸ್ತ್ರಾಸ್ತ್ರಗಳ ಅಭ್ಯಾಸಗಳನ್ನ ಮಾಡದೆ, ಆ, ಸಮಯ ಪ್ರಜ್ಞೆಯಿಂದ, ದಿಟ್ಟ ನಿರ್ಧಾರ ಮತ್ತು ಶೌರ್ಯದಿಂದ ಮಹಿಳೆಯರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂತಹ ಒಂದು ಕೆಲಸ, ಒಂದು ಆ, ವಿಚಾರ ಸೃಷ್ಟಿಯಾಗಿದೆ ಅಂತಂದ್ರೆ ನಿಜಕ್ಕೂ ನಾವು ಹೆಮ್ಮೆ ಪಡುವಂತಹ ವಿಚಾರ. ಸೊ ಇಂತಹ ಒಂದು ಯೂನಿವರ್ಸಲ್ ಲೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿದ್ದಕ್ಕೆ ಬಯಸ್ತೇನೆ.